ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು ತಮ್ಮನೇಲಲ್ಲಿ ಈಗಾಗಲೇ ನೋಡಿರುವಂತಹ ಇಶಾ ಫೌಂಡೇಶನ್ ಬಗ್ಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ರೀಸೆಂಟಾಗಿ ಎಲ್ಲರಿಗೂ ಕೂಡ ವೆಕೇಷನ್ ಇರೋದ್ರಿಂದ ನೀವು ಬೆಂಗಳೂರಿನಲ್ಲಿ ಹತ್ರ ಇರುವಂತಹ ಯಾವುದಾದ್ರು ವಿಸಿಟಿಂಗ್ ಪ್ಲೇಸಸ್ನ ಹುಡುಕ್ತಾ ಇರ್ತೀರ. ಸೊ ಈ ಟೈಮಲ್ಲಿ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಸೊ ವಿಡಿಯೋ ಕೊನೆಯವರೆಗೂ ನೋಡಿ, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಹಾಗೆ ನೀವು ಕೂಡ ಮಸ್ಟ್ ಮಸ್ಟ್ ವಿಸಿಟ್ ಅಂತಲೇ ಹೇಳ್ಬೋದು ಈ ಒಂದು ಪ್ಲೇಸಸ್ಗೆ. ಸೊ ಇದು ಆ್ಯಕ್ಚುಲಿ ಇರೋದು ಬೆಂಗಳೂರಿಗೆ ತುಂಬ ಹತ್ರದಲ್ಲೇ ಚಿಕ್ಕಬಳ್ಳಾಪುರ ಅನ್ನುವಂತಹ ಜಾಗದಲ್ಲಿ, ಅಂದರೆ ಬೆಂಗಳೂರಿನಿಂದ ಅರವತ್ತೈದು ಕಿಲೋಮೀಟ್ರ್, ಅಂದರೆ ನಂದಿ ಹಿಲ್ಸ್ ನಿಮಗೆಲ್ಲ ಯಾರಿಗೆ ತಾನೇ ಗೊತ್ತಿಲ್ಲ, ಬೆಂಗಳೂರಿನ ನಾರ್ತ್ ಸೈಡ್ನಲ್ಲಿ ಇರುವಂತಹ ನಂದಿ ಹಿಲ್ಸ್, ಅಲ್ಲಿಗೆ ಹತ್ತಿರವಾದಂತಹ ಅರವತ್ತೈದು ಕಿಲೋಮೀಟರ್ ಚಿಕ್ಕಬಳ್ಳಾಪುರ ಎಲ್ಲಿದೆ. ಸೊ ಅಲ್ಲಿಗೆ ಹತ್ತಿರದ ಹತ್ರ ಅಂದರೆ ಬಿ ಟಿ ಎಮ್ ಮಡಿವಾಳ್ ಈ ರೀತಿಯಾಗಿ ಬರುವಂತಹ ಏರಿಯಾ, ಆ ಸೈಡ್ನಲ್ಲಿ ಹತ್ರ ಬರುವಂತಹ ಇಶಾ ಫೌಂಡೇಶನ್ ಬರೋದು ಆ ಸೈಡಲ್ಲಿ. ಸೊ ಆ ಮೂಲಕ ಹೋಗುವಂಥದ್ದು. ಬಟ್ ಇಲ್ಲಿಗೆ ಹೋಗಬೇಕಾದ್ರೆ ತುಂಬ ರಶ್ ಇರುತ್ತೆ. ಸ್ವಲ್ಪ ಆ ಲೈಟಿಂಗ್ಸು ಎಲ್ಲ ನೋಡಬೇಕು ಅಂತ ಅಂದರೆ ಸ್ವಲ್ಪ ನೀವು ಬೇಗನೆ ಹೋಗಬೇಕು. ಆ ಒಂದು ಅಂದರೆ ಸ್ವಲ್ಪ ಬೇಗನೆ ಬಿಟ್ಟರೆ ನೀವು ನಂದಿ ಹಿಲ್ಸ್ನ ಕವರ್ ಮಾಡ್ಬೋದು. ಹಾಗೆ ಅಕ್ಕಪಕ್ಕ ಇರುವಂತಹ ಕೆಲವೊಂದೊಂದು ಪ್ಲೇಸಸ್ನ ಕೂಡ ನೀವು ಅಲ್ಲಿ ಕವರ್ ಮಾಡ್ಬೋದು. ಹಾಗೆ ಆದಿಯೋಗಿಯಲ್ಲೂ ಅಷ್ಟೇ, ಸೊ ತುಂಬ ಜನ ಇರ್ತಾರೆ, ನೀವು ನೋಡಿಕೊಂಡು. ಹಾಗೆ ಪಾರ್ಕಿಂಗದಂತೂ ತುಂಬ ದೊಡ್ಡ ಸಮಸ್ಯೆನೇ ಆಗುತ್ತೆ, ತುಂಬ ನೋಡಿಕೊಂಡು ಚೆನ್ನಾಗಿ ಹೋಗಬೇಕು. ನಾವು ಹೋಗೋಷ್ಟರಲ್ಲಿ ನೈಟ್ ಆಗಿಬಿಟ್ಟಿತ್ತು. ನಮಗೇನಾಯ್ತು ಅಂತಂದರೆ ನಂದಿ ಹಿಲ್ಸಲ್ಲಿ ಸ್ವಲ್ಪ ಲೇಟ್ ಆಯಿತು. ಅಲ್ಲಿ ಹೋಗಿ ಅಲ್ಲಿ ಹೋಗೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಲೇಟ್ ಆಯಿತು. ಲೈಟಿಂಗ್ಸ್ಗೆ ಹೋಗಿ ಕವರ್ ಮಾಡೋಣ ಅಂತ ಅನ್ನೋಷ್ಟರಲ್ಲಿ ಫುಲ್ ಜಾಮ್ ಆಗೋಯಿತು, ಟ್ರಾಫಿಕ್ ಜಾಮ್ ಆಗೋಯಿತು. ಅಲ್ಲಿ ಸಿಗಲ್ಲ ಪಾರ್ಕಿಂಗು ಅಂತ ಅಂದ್ಬಿಟ್ಟು ಇವ್ರು ಏನು ಮಾಡಿಬಿಟ್ರು, ಪಾರ್ಕಿಂಗಲ್ಲಿ ಹಿಂದೆ ಹಿಂದೆಯೇ ನಿಲ್ಸೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಸೊ ಏನು ನಮಗೇನು ಪ್ರಾಬ್ಲಮ್ ಆಯಿತು, ನಾವು ಮುಂದೆನೇ ನಿಲ್ಲಿಸೋ ಪ್ಲ್ಯಾನ್ ಇತ್ತು ನಮ್ದು, ಆ್ಯಕ್ಚುಲಿ ಫ್ರಂಟಲ್ಲೇ ನಿಲ್ಲಿಸೋ ಪ್ಲ್ಯಾನ್ ಇತ್ತು. ಬಟ್ ಇವರು ನಮ್ಮ ಮುಂದೆ ಇದ್ದವ್ರು ಏನು ಮಾಡಿದ್ರು, ಅಲ್ಲಲ್ಲೇ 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 ನಿಲ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಕಂಪ್ಲೀಟ್ ಬ್ಲಾಕ್ ಆಗಿ ನಮಗೂ ಪ್ರಾಬ್ಲಮ್ ಆಗಿ ಲಾಸ್ಟ್ ಒಂದು ಮೂನ್ ಬರುತ್ತಲ್ಲ, ಮೂನ್ಗೆ ಲೈಟ್ ಹಾಕಿದ್ರು. ಆವಾಗ ನಮಗೆ ನೋಡೋಕ್ಕೆ ಸಿಕ್ತು ಅಷ್ಟೇ. ಅದಾದಮೇಲೆ ಮಹಾಮಂಗಳಾರತಿ ಸಿಕ್ತು. ಸೊ ಅದೊಂದು ಲಕ್ ಅಂತ ಅಂದ್ಕೋಬೇಕಷ್ಟೆ. ಲಾಸ್ಟಿಗೆ ಮಹಾಮಂಗಳಾರತಿ ಸಿಕ್ಕಿ ನೋಡಿಕೊಂಡು ಬಂದಿದ್ದಾಯಿತು. ಸೊ ಇದಾಗಿತ್ತು ನಮ್ಮ ಒನ್ ಡೇ ಪ್ಲ್ಯಾನ್, ಹೀಗಿತ್ತು ಆದಿಯೋಗಿಗೆ. ಸೊ ನೀವೆಲ್ಲರೂ ಕೂಡ ಈ ಒಂದು ಒನ್ ಡೇ ವೆಕೇಷನ್ಗೆ ಆರಾಮಾಗಿ ಹೋಗಿ ಬರುವಂತಹ ಪ್ಲೇಸ್ ಇದು ಆದಿಯೋಗಿ ಇಶಾ ಫೌಂಡೇಶನ್. ಚೆನ್ನಾಗಿರುತ್ತೆ, ಮಕ್ಕಳನ್ನೆಲ್ಲ ಕರ್ಕೊಂಡು ನೀವು ಕೂಡ ಹೋಗಿ ಬನ್ನಿ. Thank you so much. ಹೋಗೋದಿದ್ರೆ ಸಂಜೆ ಹೋಗಿ.